ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ಪರಿಚಯಿಸುತ್ತಿರುವಂತಹ ಹುಡುಗಿಯ ಹೆಸರು ಸಂಧ್ಯಾ ಅಂತ. ಇವರು ಬೆಂಗಳೂರು ನಗರದಲ್ಲಿ ವಾಸಿಸುತ್ತಾ ಇದ್ದಾರೆ. ಇವರ ವಯಸ್ಸು 27 ವರ್ಷ. ಹಾಗೆ ಇವರು ಒಂದು ಪ್ರೈವೇಟ್ ಕಂಪನಿಯಲ್ಲಿ ಅಕೌಂಟ್ ಎಕ್ಸಿಕ್ಯೂಟಿವ್ ಆಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಸಂಧ್ಯಾ ತುಂಬ ಸರಳ, ಸಂಸ್ಕಾರವಂತ ಹುಡುಗಿ ಕೂಡ ಹೌದು. ಅವಳ ಮಾತು ಮೃದುವಾಗಿ ಇರುತ್ತದೆ, ನಗು ಮನಸ್ಸಿಗೆ ಶಾಂತಿಯನ್ನು ಕೊಡುತ್ತದೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಂತಹ ಹುಡುಗಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಸಂಧ್ಯಾರವರು ಹೇಳ್ತಾರೆ, ನನಗೆ ಅತಿ ಆಧುನಿಕ ಗಂಡು ಬೇಡ, ನನ್ನ ಹೃದಯದ ಮೌಲ್ಯಗಳನ್ನು ಅರ್ಥ ಮಾಡಿಕೊಳ್ಳುವ ಒಬ್ಬ ಸರಳ ಮತ್ತು ಹೊಣೆಗಾರ ಗಂಡು ಸಾಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗೆ ಅವರಿಗೆ ಇಷ್ಟವಾದದ್ದು ಗಂಡು ಪ್ರೀತಿಯಿಂದ ಮಾತನಾಡಬೇಕು, ಕುಟುಂಬದವರನ್ನು ಗೌರವಿಸಬೇಕು, ಅವಳಿಗೆ ಪ್ರೀತಿ ಅಂದರೆ ನಂಬಿಕೆಯ ಬಂಧ ಆಗಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಸಂಧ್ಯಾರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಸಂಧ್ಯಾರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸಂಧ್ಯಾರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ಸಂಧ್ಯಾ ಅವರ ತಂದೆ ಶಾಲಾ ಶಿಕ್ಷಕಿ, ತಾಯಿ ಗೃಹಿಣಿಯಾಗಿದ್ದಾರೆ. ಅವರಿಗೆ ಒಬ್ಬಳು ತಂಗಿ ಕೂಡ ಇದ್ದಾಳೆ. ಆಕೆ ಕಾಲೇಜಿನಲ್ಲಿ ಓದುತ್ತಿದ್ದಾಳೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಇವರ ಕುಟುಂಬ ಒಟ್ಟಿಗೆ ಊಟ ಮಾಡುವ ಹಾಗೆ ಹಂಚಿಕೊಳ್ಳುವ ಸಂತೋಷದ ಮನೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇವರು ಹೇಳ್ತಾರೆ, ಹಾಗೆ ಇವರ ಗುಣಗಳನ್ನು ನಾವು ನೋಡಿದ್ರೆ ಸಂಧ್ಯಾ ಮೃದುಭಾಷಿ, ತಾಳ್ಮೆಯ ಮತ್ತು ಕಾಳಜಿಯ ಹುಡುಗಿ ಕೂಡ ಹೌದು. ಯಾವ ಕೆಲಸವನ್ನು ಮಾಡಿದರೂ ಶ್ರದ್ಧೆಯಿಂದ ಮಾಡ್ತಾಳೆ. ಅವಳಿಗೆ ಇಷ್ಟವಾದದ್ದು ಸರಳ ಬದುಕು, ಸ್ವಚ್ಛ ಮನಸ್ಸು ಮತ್ತು ಪ್ರಾಮಾಣಿಕ ಪ್ರೀತಿ ಎಂದು ಕೂಡ ತಿಳಿಸಿದ್ದಾರೆ. ಹಾಗೆ ಅವಳ ಸ್ನೇಹಿತರು ಹೇಳ್ತಾರೆ, ಸಂಧ್ಯಾ ಒಮ್ಮೆ ನಗುವನ್ನು ಮಾಡಿದರೆ ಎಲ್ಲರ ಮನ ಗೆಲ್ತಾಳೆ ಎಂದು ಕೂಡ ಸಂಧ್ಯಾರವರು ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡಿದ್ರೆ ಅವರು ಹೇಳ್ತಾರೆ, ಮದುವೆ ಅಂದರೆ ಕೇವಲ ಎರಡು ಜನರ ಸಂಧಿಯಲ್ಲ, ಅದು ಎರಡು ಮನಸ್ಸುಗಳ ಒಗ್ಗಟ್ಟು ಎಂದು ನಂಬುತ್ತಾರೆ. ಅವರಿಗೆ ಪ್ರೀತಿ, ಮದುವೆಯಲ್ಲಿ ಪರಸ್ಪರ ಗೌರವ ಇರಬೇಕು ಅನ್ನಿಸುತ್ತದೆ ಎಂದು ತಿಳಿಸಿದ್ದಾರೆ. ಅವರು ಬಯಸುವುದು ಗಂಡು ಕೆಲಸ ಮಾಡಲಿ, ಆದರೆ ಮನಸ್ಸು ಕುಟುಂಬದತ್ತ ಇರಲಿ ಎಂದು ಕೂಡ ಹೇಳಿಕೊಂಡಿದ್ದಾರೆ. ಅಂತಿಮ ಆಹ್ವಾನ ಸ್ನೇಹಿತರೆ, ಸಂಧ್ಯಾರವರು ಕೊನೆಯಲ್ಲಿ ಹೇಳ್ತಾರೆ, ನನ್ನ ಮಾತು ಯಾರಿಗಾದರೂ ಹೃದಯಕ್ಕೆ ತಾಕಿದರೆ ನಿಜವಾದ ಪ್ರೀತಿಯ ಜೊತೆಯಾಗಿ ಬಾಳನ್ನು ಕಟ್ಟಿಕೊಳ್ಳಬೇಕು ಅಂತ ಅನಿಸುತ್ತಿದ್ದರೆ ಬನ್ನಿ, ಮನದ ನಂಟನ್ನು ಕಟ್ಟೋಣ ಎಂದು ಕೂಡ ಸಂಧ್ಯಾರವರು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ಸಂಧ್ಯಾರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸಂಧ್ಯಾರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.